ಅಭಿಮಾನಿಗಳ ಪ್ರಾರ್ಥನೆ, ನಮ್ಮನ್ನೆಲ್ಲ ಸೇರಿಸಿ ನಮ್ಮ ಪ್ರಾರ್ಥನೆ ಹಾಗೂ ನಿಮ್ಮ ಪ್ರೀತಿಯ ಅಪ್ಪು ಸರ್ ಅವರ ನೋಡ್ಬಿಟ್ಟು ಹಾ ಶಿವಣ್ಣಂಗಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ಅಲ್ಲಿ ಹೇಳಿರ್ತಾರೆ ಅವರು. ಸೊ ಅದೆಲ್ಲ ಸೇರಿ ನಿಮ್ಮನ್ನ ಡಬಲ್ ಎನರ್ಜಿಯೊಂದಿಗೆ ವಾಪಸ್ ನಮ್ಮ ಭಾರತಕ್ಕೆ ಬರುವಾಗ ಮಾಡಿದ್ದಾರೆ. ಹಾಗೂ ಈ ಎನರ್ಜಿ ಹೀಗೆ ಇರಬೇಕು, ಯಾವ ಕೆಟ್ಟ ದೃಷ್ಟಿ ತಾಕಬಾರ್ದು. ಇವತ್ತು ಬೇವು ಬೆಲ್ಲ ತಿನ್ನುವಂತ ದಿನ ಅಲ್ಲ, ಬೇವಿನ ತರ ದೃಷ್ಟಿ. ಈ ಮೂರು ತ್ರಿಮೂರ್ತಿಗಳು ಏನ್ ಸೇರಿದ್ದಾರೆ, ಒಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡ್ಲಿ ಫಾರ್ಟಿ ಫೈವ್ ಮೂಲಕ ಅನ್ನೋದೇ ನಮ್ಮೆಲ್ಲರ ಆಸೆ. ಇನ್ನು ನಮ್ಮ ಮೇನ್ ಹೀರೋ ಒಬ್ರು ಕೂತಿದ್ದಾರೆ ಇಲ್ಲಿ, ramesh reddy sir, Suraj productions ಮೂಲಕ Ramesh sir and Uma Ramesh Reddy madam ಅವರು. ಇಲ್ಲಿ ಇಷ್ಟು ದೊಡ್ಡ ಬಜೆಟ್ ನ ಒಂದು ಸಿನಿಮಾ ಆಗ್ತಾ ಇದೆ. ಮಲ್ಟಿ ಸ್ಟಾರ್ ಕಾಸ್ಟ್ ಸಿನಿಮಾ ಮಾಡೋದು ಸುಲಭದ ವಿಷಯ ಅಲ್ಲ. ಇದೆರಡು ವಿಷಯದ ಜೊತೆಗೆ ರಮೇಶ್ ಸರ್, ನೀವು ಅವರ ಅಭಿಮಾನಿ ಕೂಡ. ದುಡ್ಡಿನ ವಿಚಾರ, ಅಭಿಮಾನದ ವಿಚಾರ, ಇದೆರಡನ್ನು ಮ್ಯಾನೇಜ್ ಮಾಡ್ಕೊಂಡು ಹೆಂಗೆ ಈ ಸಿನಿಮಾನ ನೀವು ತೆರೆ ಮುಂದೆ ಮೇಲೆ ತರುವಂತ ಪ್ರಯತ್ನ ಮಾಡಿದ್ರಿ ಅನ್ನೋ ಒಂದು ಕ್ವೆಶ್ಚನ್ ನಮ್ದು.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಮಾಧ್ಯಮದವರಿಗೆ ನಮಸ್ಕಾರ. ಪೇಪರ್ ಮಾಧ್ಯಮದವರಿಗೆ ಹಬ್ಬದ ದಿನ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ನಮ್ಮ ಮೇಲೆ ಇರೋ ಪ್ರೀತಿ ಇವಾಗಲೇ ಗೊತ್ತಾಗತ್ತೆ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ವೆಂಕಟೇಶಣ್ಣ ತುಂಬಾ thanks. ಯಾಕಂದ್ರೆ ನನ್ಗೆ ಅಪ್ಪ ಯಾರು ಮೀಡಿಯಾದವ್ರು ಬರಲ್ಲ ಅಣ್ಣ ಅಂತ ಹೇಳ್ತಾ ಇದ್ರು. ದೇವ್ರು ಇದ್ದಾರೆ ಬಿಡಿ ಅಣ್ಣ, ನೀವು ನಾವು ಇವತ್ತೇ ಮಾಡ್ಬೇಕು, ಹಬ್ಬದ ದಿನಾನೇ ಮಾಡ್ಬೇಕು ಅಂತ ಹೇಳ್ದೆ. ಖಂಡಿತ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಯಾಕಂದ್ರೆ ಎಲ್ಲರೂ ಬಂದಿದ್ದೀರಾ, ಫ್ರೆಂಡ್ಸ್ ಬಂದಿದ್ದೀರಾ, ನಮ್ಮ ಮಂಜಣ್ಣ, ನಮ್ಮ ಇಂದ್ರಜಿತ್ ಲಂಕೇಶು, ನಮ್ಮ ರಾಮಣ್ಣ, ಸಂಜಯ್ ಗೌಡ್ರು, ನಮ್ಮ ಸುಪ್ರೀತು ಎಲ್ಲರೂ ಬಂದಿದ್ರೆ. ಹೆಸರು ಮರ್ತೋಗ್ಬಿಟ್ರೆ ಕ್ಷಮಿಸಿ ಅಂತ ಹೇಳಿ ಮೇಡಮ್. ಅಷ್ಟು ಯಾವಾಗ್ಲೂ ಹೇಳಿದ್ರಲ್ಲ, ಏನ್ ಹೇಳಿದ್ದು?
ಅದೇ ಸರ್, ಇಷ್ಟು ದೊಡ್ಡ ಬಜೆಟ್ ನ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ this is also one of the biggest budget cinema.
ಹೌದು ಹೌದು.
And A J sir pre visuals ಮಾಡಿ ಅದನ್ನ ರಿಲೀಸ್ ಮಾಡಿ, ಆಮೇಲೆ ಸಿನಿಮಾ ಶೂಟಿಂಗ್ ಮಾಡಿ, ಆಮೇಲೆ ವಿ ಎಫ್ ಎಕ್ಸ್ ಗೆ ಅಂತ ಒಂದ್ ವರ್ಷ ತಗೊಂಡಿದ್ರೆ, ಇದನ್ನೆಲ್ಲ ಹೆಂಗ್ ನಿಭಾಯಿಸಿದ್ರಿ ಸರ್ ನೀವು?
ಫಸ್ಟ್ ಅರ್ಧ ಧೈರ್ಯ ಬಂದಿದ್ದು ಒಂದು ಅರ್ಜುನ್ ಸರ್ ಹೇಳಿದಾಗ, ಸರ್ ಹೀರೋ ಯಾರು ಅಂದ್ರು, ಶಿವಣ್ಣ ಅಂದ್ರು. ನಮ್ಗೆ ಆವಾಗಲೇ ಸ್ವಲ್ಪ ಧೈರ್ಯ ಬಂತು, ಫಸ್ಟ್ ವಿಜಲ್ಸ್ ಅಂತ. ಇದು ನೀವು ಖಂಡಿತ ಇದು ಅವ್ರು ಹೇಳಿದಾಗ ಯಾರು ಶಿವಣ್ಣ ಅಂದ್ರು. ಆಮೇಲೆ ಉಪ್ಪಿ ಸರ್ ಬಂದಿದ್ದು, ಆಮೇಲೆ ಇವರೆಲ್ಲ ಇದು ಬಂದಿದ್ದು. ಫಸ್ಟ್ ಮೈನ್ ಹೀರೋ ನಮ್ ಶಿವಣ್ಣನೇ. ಆವಾಗ ನಮ್ಗೆ ಧೈರ್ಯ ಬಂತು. ನಾವು ಶಿವಣ್ಣ ಅಂದ್ರೆ ನಮ್ಗೆ ಗೊತ್ತು, ನಮ್ಗೆ ತುಂಬಾ ಪ್ರೀತಿ, ಫಸ್ಟಿಂದ ನಾವು ಶಿವಣ್ಣನ ಫ್ಯಾನ್ಸ್ ಅಲ್ವಾ, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಆವಾಗಿಂದ ಸ್ವಲ್ಪ ಧೈರ್ಯ ಬಂತು. ಆಮೇಲೆ ಆ ಕಂಟೆಂಟು, ಆ ಸಬ್ಜೆಕ್ಟು, ಒಂದೊಂದೊಂದು ಆ ವಿಜುವಲ್ಸ್ ನೋಡ್ತಾ ಇದ್ರೆ ನೀವು ನಂಬ್ತೀರೋ ಬಿಡ್ತೀರೋ, ಎರಡೂವರೆ ಅವರ್ ವಿಜುವಲ್ಸ್ ಅಲ್ಲಿ ನಾನು ಪಿಕ್ಚರ್ ನೋಡಿದೀವಿ. ಫಸ್ಟ್ ಟೈಮ್ ನಮ್ಮ ಮನೆಯವರು ಆ ವಿಜುವಲ್ಸ್ ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ ಪಿಕ್ಚರ್ ತೆಗೀರಿ ಅಂತ ಹೇಳಿದ್ದು ಇದೆ.
ಫಸ್ಟ್ ಟೈಮು ಶೂಟಿಂಗ್ ಆದ್ಮೇಲೆ ತೋರಿಸ್ತಾ ಇದ್ದೀನಿ. ಫುಲ್ ಪಿಕ್ಚರ್ ನಮ್ಮ ಮನೆಯಲ್ಲೇ ಇದೆ, ಕೇಳಿ ಬೇಕಾದ್ರೆ. ಹೌದಾ? ಎಲ್ಲ ನೋಡ್ತಾ ಇದೀವಿ, ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಸಹಕಾರ ಹಿಂಗೆ ಇರ್ಲಿ, ನಿಮ್ಮ ಪ್ರೋತ್ಸಾಹ ಹಿಂಗೆ ಇದ್ರೆ ಇನ್ನ ಒಳ್ಳೊಳ್ಳೆ ಪಿಕ್ಚರ್ಗಳು ಬರುತ್ತೆ, ಒಳ್ಳೆ ಡೈರೆಕ್ಟ್ರು. ನಮ್ಗಂತೂ ನಿಜ ಅಂತ ಹೇಳಿದ್ರೆ ಇವಾಗ ನಾನು ಬಾಲಿವುಡ್, ಹಾಲಿವುಡ್ ಎಲ್ಲ ಪಿಕ್ಚರ್ ನೋಡ್ತಾ ಇದ್ದೀವಿ. ಇದುವರೆಗೂ ಯಾವ ಈ ತರ ಸಬ್ಜೆಕ್ಟ್ ಬಂದಿಲ್ಲ, ಈ ತರದ ಇದಿಲ್ಲ. ಕೂಲಾಗಿ ಮಾಡ್ತಾರೆ. ಅಯ್ಯೋ ಏನ್ ಟೆನ್ಷನ್ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು ನಾವು ಮನ್ಸಲ್ಲಿ ಇರಣ್ಣ ಇರಣ್ಣ ಏನಣ್ಣ ಇರಣ್ಣ ಇರಣ್ಣ ಅಂತ ಹೇಳ್ಬಿಟ್ಟು ನೀಟಾಗಿ ಹೆಂಗಿತ್ತು ಅಂತ ಹೇಳಿದ್ರೆ ಅದು ಇವತ್ತು ಬೇವು ಬೆಲ್ಲ ಅಂತ ಹೇಳ್ತೀವಲ್ಲ, ಇವಾಗ ಬೆಲ್ಲನೇ ಜಾಸ್ತಿ ನಮ್ಗೆ ಬೇವುಗನ್ನ. ಇದೇ ಹಬ್ಬದ ದಿನ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ನೋಡ್ತಾ ಇದ್ರೆ ಸ್ಮಾಲ್ ಇದು ನನ್ಗೆ ಗೊತ್ತಿದ್ದಂಗ ಇವಾಗ ನಾನು ಎಲ್ಲ ನೋಡ್ತಾ ಇರ್ತೀವಲ್ಲ, ಇನ್ನ ಜಲಕ್ ಇನ್ನ ಜಾಸ್ತಿ ಜಾಸ್ತಿ ಇದೆ, ಇನ್ನು ಬಿಡ್ತಾ ಇರ್ತೀವಿ. ದಯವಿಟ್ಟು ಇದೇ ತರ ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರೆ ತುಂಬಾ ನಮ್ಗೆ ಖುಷಿ ಆಗತ್ತೆ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಈ ತರ ನನ್ಗೆ ಗೊತ್ತಿದ್ದಂಗೆ ಇಂಡಿಯಾದಲ್ಲಿ ಸಬ್ಜೆಕ್ಟ್ ಬಂದಿಲ್ಲ. ಫಸ್ಟ್ ಸೀಸನು ನಾವು ಕೆನಡಾದಲ್ಲೇ ಮಾಡ್ತಾ ಇರೋದು, ಅದು ಇದುವರೆಗೂ ಯಾರೂ ಮಾಡಿಲ್ಲ, ನಮ್ಮ ಇಂಡಿಯಾದಲ್ಲೇ ಯಾರೂ ಮಾಡಿಲ್ಲ. ನಾನು ಅನ್ಕೊಂಡಿದ್ದೀನಿ, ಅಕಸ್ಮಾತ್ ಗೊತ್ತಿಲ್ಲ ಮೇಡಮ್, ತಪ್ಪೇನಾದ್ರು ಹೇಳಿದ್ರೆ ನನ್ಗೆ ಹೇಳ್ತಾ ಇದಾರೆ ಹಂಗಂತ. ಅಲ್ಲಿ ಕೆನಡಾದಲ್ಲಿ ಮಾಡ್ತಾ ಇದೀವಿ. ಇದು ಈ ಸಿ ಜಿ ಇವಾಗ ಏನು ನನ್ಗೆ ಗೊತ್ತಿದ್ದಂಗೆ ಫಿಫ್ಟಿ ಪರ್ಸೆಂಟ್ ಇಲ್ಲಿ ನೋಡ್ತಾ ಇರೋದು. ಇನ್ನ ಕ್ಲೈಮ್ಯಾಕ್ಸ್ ಸಿ ಜಿ ನೋಡ್ಬಿಟ್ರೆ ಅದು ಅದು ಸ್ವರ್ಗ ಆ ತರ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ವಿ, ತುಂಬಾ ಎಲ್ಲರೂ ಕಷ್ಟಪಟ್ಟು ಎಲ್ಲ ಮಾಡಿದ್ದಾರೆ, ಎಲ್ಲ ಖುಷಿಯಿಂದ ಮಾಡಿರೋದು. ಕಷ್ಟಕ್ಕನ್ನ ಅಂತ ಹೇಳ್ತೀವಿ. ಇವರು ಜನ್ಯ ಸರ್ ಆಗ್ಲಿ, ಅವ್ರದ್ದು ಫಸ್ಟೇ ಅವ್ರ ವಿಷನ್ ಇತ್ತು, ಅದು ಅದೇ ತರ ಮಾಡಿದ್ರು. ಶಿವಣ್ಣನ್ಗೆ ಹೇಳ್ಬೇಕು ಅಂತೇಳಿ ಲಾಸ್ಟ್ ಕ್ಲೈಮ್ಯಾಕ್ಸ್, ಅಣ್ಣ ಪರವಾಗಿಲ್ವಾ ಅಂದ್ರೆ, ಏ ರೆಡ್ಡಿ ಅವರೇ ಪರವಾಗಿಲ್ಲ ಅಂತ ಹೇಳ್ತಾರೆ, ಶೂಟಿಂಗ್ ಮಾಡ್ತಾರೆ, ಆರಾಮಾಗಿ ಚೇರ್ ಹಾಕೊಂಡು ಆಚೆ ಕೂತ್ಕೋತಾರೆ. ಎಷ್ಟು ನಗ್ನಗ್ತಾ ಇದ್ದಾರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ರು. ನಾನು ಹೋಗಿ ಪಕ್ಕದಲ್ಲಿ ಕೂತ್ಕೊಳ್ಳೋದು, ನಾನು ನೋಡ್ತಾ ಇರೋದು, ಆ ಒಂದು ಫೀಲಿಂಗ್ ಅನ್ನೋದೇ ಇರ್ಲಿಲ್ಲ. ಯಾಕಂದ್ರೆ ಅವ್ರ ಹತ್ರ ಕಲಿಯೋದು ಸುಮಾರು ಇದೆ. ಏನೇ ಬಂದ್ರು ನಿಭಾಯಿಸೋ ಶಕ್ತಿ ಇರಬೇಕು ಅಂತ, ಅದು ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು, ಅದು ನಿಮಗಿದೆಯಣ್ಣ ಅಂತ. ಮತ್ತೆ ಇನ್ನು ನಮ್ಮವ್ರಂತ ಗುರುಗಳೇ ಚೆನ್ನಾಗಿದೆ ಗುರುಗಳೇ ಚೆನ್ನಾಗಿದೆ ಗುರುಗಳೇ ಅಂತವ್ರು. ಯಾರು ನಮ್ ಸೆಟ್ಟಲ್ಲಿ ಅದಂತ ಅವ್ರು ಬಂದ್ರೆ ನಮ್ಗೊಂಥರ ಖುಷಿ ಸೆಟ್ಟಲ್ಲಿ. ಅವ್ರ ಕೆಲಸ ಅದನ್ನ ಮಾಡ್ಕೊಂಬಿಟ್ಟಾರೆ ಅಂತ, ಸರ್ ಏನ್ ಸರ್ ಅಂತಂದ್ರೆ, ಏ ಬಿಡು ಗುರುಗಳೇ ಮಾಡೋಣ, ಬೇ ಬಿಡು ಗುರುಗಳೇ ಮಾಡೋಣ ಅಂತ, ಸರ್ ನೀವು ಕೊಟ್ಟಿರೋ ಸಪೋರ್ಟ್ ನಾವು ಮರೆಯಲ್ಲ ಸರ್ ಅಂತ. ಇನ್ನು ನಾವು ಅವ್ರ ಫ್ರೆಂಡ್ಸ್ ತರ ಅವ್ರು ಏನ ಏನಿಲ್ಲ ಸರ್ ಅಂತ ಬಂದ ತಕ್ಷಣ ತಪ್ಕೊಳ್ಳೋರು. ಬಂದ್ಬಿಟ್ಟು ಸರ್ ಅಂತಂದ್ರೆ, ಏ ಬಿಡಿ ಬಿಡು ಚೆನ್ನಾಗ್ ಬರ್ತಾ ಐತೆ ಬಿಡಿ ರೆಡ್ಡಿ ಅವ್ರು ಅಂತ. ಮೂರ್ ಜನ ನಮ್ಗೆ ತುಂಬಾ ಶಕ್ತಿ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಹೇಳ್ತಾರೆ ಚೆನ್ನಾಗ್ ಬರ್ತಾ ಇದೆ ಚೆನ್ನಾಗ್ ಬರ್ತಾ ಇದೆ ಅಂತ ಹೇಳಿದ್ರೆ ನಮಗೂ ಒಂಥರ ಧೈರ್ಯ ಇರುತ್ತೆ. ಬಟ್ ನೋಡಿದೀವಿ ಎಲ್ಲರೂ ಅಷ್ಟೇ, ನಮ್ಮ ಪಿಕ್ಚರ್ ಅಲ್ಲಿ ಇವಾಗ ಶೂಟಿಂಗ್ ಆಗಿದ್ದು ಗೊತ್ತಿಲ್ಲ, ಡಿಲೇ ಯಾಕಂದ್ರೆ ಡಿಲೇ ಏನಕ್ಕೆ ಆಗ್ತಾ ಇದೆ ಅಂತೇಳಿ ನಮ್ ಸಿ ಜಿ ಒಂದೇ. ಈ ಸಿ ಜಿ ಅಂದ್ರೆ ಈ ಸಬ್ಜೆಕ್ಟ್ಗೆ ಇಲ್ಲಿ ಸಿ ಜಿ ಅಂತವ್ ನಮ್ಗೆ ಕಾಣಲಿಲ್ಲ, ಅಲ್ಲಿ ಅಲ್ಲೇ ಮಾಡ್ಬೇಕು ಅನ್ಕೊಂಡ್ವಿ. ಆಮೇಲೆ ಡಿಸೈಡ್ ಮಾಡಿ ಅಲ್ಲಿ ಕೆನಡಾದಲ್ಲಿ ಕೊಟ್ಟಿದ್ವಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತಾ ಇದೀವಿ. ನೀವು ಇದೇ ತರ ಸಪೋರ್ಟ್ ಮಾಡ್ಬೇಕು ಸರ್ ದಯವಿಟ್ಟು. ಯುಗಾದಿ ಹಬ್ಬದ ಇನ್ನೊಂದ್ಸಲಿ ಶುಭಾಶಯಗಳು ಎಲ್ಲರಿಗೂ, ಫ್ರೆಂಡ್ಸ್ಗೂ ಎಲ್ಲರಿಗೂ. ಶ್ರೇಯಸ್ ಬಂದಿದೆ ನೋಡ್ಲಿಲ್ಲಪ್ಪ. ಆ ಎಲ್ಲರೂ ಆ ಇದೇ ತರ ಸಪೋರ್ಟ್ ಮಾಡಿ. ಎಲ್ಲರೂ ನೋಡಿ, ಇವತ್ತು ವಿಡಿಯೋ ಬಿಟ್ಟಿದ್ದಾರೆ, ಆನಂದ್ ಆಡಿಯೋದಲ್ಲಿದೆ, ಎಲ್ಲರೂ ಶೇರ್ ಮಾಡಿ. ತುಂಬಾ ಚೆನ್ನಾಗಿದೆ. ಈ ತರ ಎಲ್ಲೂ ಬಂದಿಲ್ಲ. ನಮ್ಮ ಕನ್ನಡ ಪಿಕ್ಚರ್ ಬಂದಿದ್ದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ, ಇನ್ನೂ ಒಳ್ಳೊಳ್ಳೆ ಪಿಕ್ಚರ್ ತೆಗೆಯೋಣ ಅಂತ. Thank you sir.
Thank you. So ನಮ್ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಈ ಸಿನಿಮಾದ ಹಾಡುಗಳಾಗಿರ್ಬೋದು ಅಥವಾ ಹಾಡುಗಳ ಬಗ್ಗೆ ಈಗಲೇ ಮಾತಾಡಕ್ಕಾಗಲ್ಲ, ಅಟ್ಲೀಸ್ಟ್ ನಾವು ಟೀಸರ್ ಅನ್ನ ಆನಂದ್ ಆಡಿಯೋದಲ್ಲಿ ನೋಡ್ಬೋದು. ಆ, ಶ್ಯಾಮ್ ಸರ್ ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬಂದು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. Because ಆ ಟೀಸರ್ ನ ಒಂದೊಂದು ಸೆಕೆಂಡ್ ಕೂಡ ಬಹಳನೇ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅವರು ಆನಂದ್ ಆಡಿಯೋದಲ್ಲಿ ರಿಲೀಸ್ ಮಾಡುವಾಗ ಹೇಗೆ ಅನ್ನಿಸ್ತು ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಈ ಟೀಸರ್ ನೋಡಿದಾಗ ಸ್ವಲ್ಪ ರಶಸ್ಸು ನೋಡಿದ್ದೆ. ಅವಾಗ ಅರ್ಜುನ್ ಸರ್ ಕೇಳ್ತಾ ಇದ್ದೆ, ಸರ್ ನೀವೇನ ಮಾಡಿರೋ ಡೈರೆಕ್ಷನ್ನು ಅಂತ. ಅಷ್ಟು ಅದ್ಭುತವಾಗಿದೆ. ಯಾಕಂದ್ರೆ ಅವ್ರು ಯಾವಾಗಲೂ ಮ್ಯೂಸಿಕ್ ಕೊಟ್ಕೊಂಡು ನಾವು ಬರೀ ಮಾತಾಡ್ದಾಗ ಬರೀ ಮ್ಯೂಸಿಕ್ ಬಗ್ಗೆನೇ ಮಾತಾಡ್ತಾ ಇದ್ವಿ. ಬಟ್ ಈ ಸಿನಿಮಾ ನೋಡ್ಬಿಟ್ಟು ಅಂದ್ರೆ ಒಂದು ಸ್ವಲ್ಪ ರಶಸ್ ನೋಡ್ಬಿಟ್ಟು ಆ, ಇಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಆ, ಇದು ಜಸ್ಟ್ ಟೀಸರು, ಪಿಕ್ಚರ್ ಅಭಿ ಬಾಕಿ ಅಂದಂಗೆ. ಇನ್ನು ನೀವು ಟ್ರೈಲರು ಇದೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸಪೋರ್ಟ್ ಮಾಡಿರೋರು ಆ, ramesh reddy ಅವರು ಫುಲ್ ಫುಲ್ ಟೈಮ್ ಸಪೋರ್ಟ್ ಕೊಟ್ಟಿದ್ದಾರೆ ಅವ್ರಿಗೆ. ಹಾಗೆ ಇದೇ ತರ ಮಲ್ಟಿ ಸ್ಟಾರ್ ಕ್ಯಾಸ್ಟ್ಗಳು ಸಿನಿಮಾ ಬರ್ತಾ ಇದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಓಪನಿಂಗು ಮತ್ತೆ ದೊಡ್ಡ ದೊಡ್ಡ ಸಿನಿಮಾ ಮಾಡಕ್ ಧೈರ್ಯನೂ ಬರುತ್ತೆ ಎಲ್ಲ ಪ್ರೊಡ್ಯೂಸರ್ಸ್ಗೆ. Uppi sir, Shivanna sir, Raj B Shetty, all the best sir. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಅವ್ನು ಕೇಳಿರೋದು ಇವತ್ತವರೆಗೂ ಪಿಕ್ಚರೈಸೇಷನ್ ನೋಡಿದ್ದೀನಿ, ಬಟ್ ಇನ್ನೂ ಮೂರು ಸಾಂಗ್ ಇದೆ, ನಾನು ಇನ್ನೂ ಕೇಳಿಸಿಲ್ಲ. ಅವರು ನಿಮ್ ಫೈನಲ್ ಅಲ್ಲಿ ಕೇಳಿಸ್ತೀನಿ ಅಂತ ಹೇಳ್ತೀನಿ. ಅದೇ ತರ ಇದೆ ಮೇಡಮ್, ಅದು ಅದೇ ಅದ್ ಅಟ್ಪಾರ್ ಇದೆ, ಅಟ್ಪಾರ್ ಇದೆ, ಅಟ್ಪಾರ್ ಇದೆ madam.
ಹದಿನೇಳು ದಾಟುತ್ತಾ? Very nice.
Thank you Shyam sir, thank you so much. Anand ಆಡಿಯೋದಲ್ಲಿ ಸಿನಿಮಾದ ಟೀಸರ್ ನೋಡ್ಬೋದು.